ಸೊ ಇನ್ನೂ ಒಂದು ಪ್ರಶ್ನೆ ರೋಹನ್ ಚಂದ್ರಗೆ. ನಾವು ಒಬ್ಬ ವ್ಯಕ್ತಿ ಹೆಸರಲ್ಲಿ ಒಂದಕ್ಕಿಂತ ಹೆಚ್ಚು ಡಿಮ್ಯಾಟ್ ಅಕೌಂಟ್ಗಳನ್ನ ಓಪನ್ ಮಾಡಬಹುದಾ ಅನ್ನೋದು.
ಒಳ್ಳೆ ಪ್ರಶ್ನೆ. ಈ ಡೌಟ್ ಯಾವಾಗಲೂ ನಮಗೆ ಬರ್ತಾ ಇರ್ತದೆ ಆವಾಗವಾಗ. ಡಿಮ್ಯಾಟ್ ಅಕೌಂಟಲ್ಲಿ ನೀವು ಎಷ್ಟು ಅಕೌಂಟ್ಸ್ ಬೇಕಾದರೂ ಓಪನ್ ಮಾಡ್ಬೋದು. ನೀವು ಕೇಳ್ಬೋದು, ಬ್ಯಾಂಕ್ ಅಕೌಂಟ್ ಎಷ್ಟು ಓಪನ್ ಮಾಡ್ಬೋದು ಒಂದು ವ್ಯಕ್ತಿ? ನೀವು ಹೇಳ್ಬೋದು, ಕೆನರಾ ಬ್ಯಾಂಕಲ್ಲಿ ಒಂದು ಅಕೌಂಟ್ ಇದೆ, HDFC ಬ್ಯಾಂಕಲ್ಲಿ ಒಂದು ಅಕೌಂಟ್ ಇದೆ ಅಂತ, ಎರಡು ಅಕೌಂಟ್ ಇದೆ ಅಥವಾ ನಾಲ್ಕು ಅಕೌಂಟ್ ಇರ್ಬೋದು. ನಿಮ್ಮ ಹೇಗೆ ರಿಕ್ವೈರ್ಮೆಂಟ್ ಇದೆ ಆ ಥರ ಮಾಡ್ಬೋದು. ಸುಮಾರು ಜನಕ್ಕೆ ಎರಡು ಅಕೌಂಟ್ ಇದ್ದೇ ಇರ್ತದೆ, ಒಂದು ಪ್ರೈವೇಟ್, ಒಂದು ನ್ಯಾಷನಲೈಸ್ ಬ್ಯಾಂಕ್ ಅಂತ. ಅದೇ ಥರ ಡಿಮ್ಯಾಟ್ ಅಕೌಂಟಲ್ಲೂ ನೀವು ಲಿಮಿಟ್ ಇಲ್ಲ, ಎಷ್ಟು ಬೇಕಾದ್ರೂ ಅಕೌಂಟ್ ಓಪನ್ ಮಾಡ್ಬೋದು. ನೀವು ಅಕೌಂಟ್ ಓಪನ್ ಮಾಡುವಾಗ ಸಿಂಪಲ್ಲು, ಇದು ಕಾಮನ್ ಸೆನ್ಸು. ನಿಮ್ಮ ಪ್ಯಾನ್ ಕಾರ್ಡ್ ಕೊಡ್ತೀರಿ, ನಿಮ್ಮ ಹತ್ರ ಒಂದೇ ಪ್ಯಾನ್ ಕಾರ್ಡ್ ಇರೋದು, ಅದನ್ನು ಕೊಡ್ತೀರಿ, ಅದರ ಆಧಾರ್ ಕಾರ್ಡ್ ಕೊಡ್ತೀರಿ, ಅದರ ಪ್ರಕಾರ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡುತ್ತೆ. ನೀವು ಝೀರೋಡಲ್ಲಿ ಒಂದು ಅಕೌಂಟ್ ಓಪನ್ ಮಾಡಿರ್ಬೋದು, ಮೋತಿಲಾಲ್ ಒಸ್ವಾಲ್ ಒಂದು ಅಕೌಂಟ್ ಓಪನ್ ಮಾಡಿರ್ಬೋದು, ಮತ್ತು ಏಂಜಲ್ ಬ್ರೋಕಿಂಗಲ್ಲಿ ಓಪನ್ ಮಾಡಿರ್ಬೋದು. ಯಾವ ಲಿಮಿಟು ಇಲ್ಲ. ಪರ್ಸ್ನಲಿ ನನ್ನ ಹತ್ರನೂ ಒಂದು 5-6 ಅಕೌಂಟ್ ಇದೆ, ಬೇರೆ ಬೇರೆ ಟೈಮಲ್ಲಿ ಓಪನ್ ಮಾಡಿದ್ದೀನಿ. ಚಿಕ್ಕವನಿರುವಾಗ ಒಂದು ಅಕೌಂಟು, ಮದುವೆ ಆದಮೇಲೆ ಒಂದು ಅಕೌಂಟ್ ಓಪನ್ ಮಾಡಿದ್ದೀನಿ, ಮಗು ಹುಟ್ಟುವ ಮುಂಚೆ ನನ್ನ ಹೆಸರಲ್ಲಿ ಇನ್ನೊಂದು ಅಕೌಂಟು, ಮಗುಗೋಸ್ಕರ ಇನ್ವೆಸ್ಟ್ಮೆಂಟ್ ಆಗಲಿ ಅಂತ. ಸೊ ಈ ಥರ ಮಾಡ್ಕೊಂಡು ಹೋಗ್ಬೋದು. ಅಥವಾ ಒಂದು ಅಕೌಂಟೇ ಇಟ್ಕೊಳ್ತೀರಿ ಅಂದರೆ ಒಂದು ಅಕೌಂಟಲ್ಲೇ ಮ್ಯಾನೇಜ್ ಮಾಡ್ಬೋದು, ಏನು ದೊಡ್ಡ ಪ್ರಾಬ್ಲಮ್ ಅಂತಿಲ್ಲ. ಬೇರೆ ಬೇರೆ ಪರ್ಪಸಸ್ಸಿಗೆ ಬೇಕಾದರೆ ಬೇರೆ ಬೇರೆ ಅಕೌಂಟು, ಒಂದು 2-3 ಅಕೌಂಟ್ ಇದ್ದರೂ ಪರವಾಗಿಲ್ಲ. ಸೊ ನೋ ಲಿಮಿಟ್. ಈ ಥರ ಓಪನ್ ಮಾಡಲಿಕ್ಕೆ ಆಗೋದಿಲ್ಲ ಅಂತೇನಿಲ್ಲ, ಅದನ್ನು ಮ್ಯಾನೇಜ್ ಮಾಡಬೇಕು. ಕೆಲವು ಬ್ರೋಕರೇಜು ಒಂದು ಆ್ಯನ್ಯುವಲ್ ಮೇಂಟೆನೆನ್ಸ್ ಫೀಸ್ ಅಂತ ಚಾರ್ಜ್ ಮಾಡ್ತಾರೆ, ಒಂದು 300 ರೂಪಾಯಿ, 300-400 ರೂಪಾಯಿ ಪರ್ ಆ್ಯನಮ್ ಅಂತ. ದೊಡ್ಡ ಅಮೌಂಟ್ ಅಲ್ಲ, ಬಟ್ ಅನ್ನೆಸೆಸರಿಯಾಗಿ ಅಕೌಂಟ್ ಓಪನ್ ಮಾಡೋದು ಬೇಡ. ನಿಮಗೆ ಅದು ಪರ್ಪಸ್ ಇದ್ದರೆ ಓಪನ್ ಮಾಡಿ, ಅದ್ರದ್ದು ಮೇಂಟೆನೆನ್ಸ್ ಚಾರ್ಜಸ್ ಕಟ್ಟಿ. ಒಂದು ಬ್ಯಾಂಕ್ ಲಾಕರ್ ಓಪನ್ ಮಾಡಿದಾಗೆ, ಬ್ಯಾಂಕ್ ಲಾಕರು ನೋಡಿ, ನೀವು ಮನೆ ಪಕ್ಕದಲ್ಲಿ ಒಂದು ಲಾಕರು, ಮತ್ತು ಎಷ್ಟೋ ವರ್ಷ ಹಿಂದೆ ಇನ್ನೊಂದು ಬ್ಯಾಂಕಲ್ಲಿ ಒಂದು ಅಕೌಂಟ್ ಇತ್ತು, ಆವಾಗ ಒಂದು ಲಾಕರ್ ಇಟ್ಕೊಂಡಿದ್ದೆ, ಲಿಮಿಟ್ ಇಲ್ಲ, ಅದ್ರದ್ದು ಏನು ಚಾರ್ಜಸ್ ಕಟ್ಟಬೇಕು ಕಟ್ಟಬೇಕು ಅಷ್ಟೇ.
ಎಸ್, ಈ ವಿಚಾರ ಗೊತ್ತಿರಲಿಲ್ಲ. ಈಗ ಓಪನ್ ಸೈಬರ್ ಬ್ರೋಕರೇಜ್ ಅಂತ ನಾವು ಅಂದ್ವಿ, ಎಷ್ಟು ಬೇಕಾದ್ರೂ ಓಪನ್ ಮಾಡ್ಬೇಕಂತ ಅಂದರೆ ಕಾಮನ್ ಆಗಿ ತುಂಬ ಜನ ಯೂಸ್ ಮಾಡ್ತಿರುವಂಥದ್ದು ಬ್ರೋಕರೇಜ್ ಸಂಸ್ಥೆಗಳು ಯಾವುದನ್ನು ನೀವು ಸುಮ್ಮನೆ ಒಂದು ಸಜೆಸ್ಟ್ ಮಾಡ್ತೀರಾ, ಇದನ್ನೆಲ್ಲ ಮಾಡಬಹುದು ಅಂತ ಹೇಳಿ?
ನೋಡಿ, as per the top 5 in terms of number of accounts in India, number of accounts ಯಾವುದು ಜಾಸ್ತಿ ಇದೆ ಇಂಡಿಯಾದಲ್ಲಿ ಸದ್ಯಕ್ಕೆ, ಅಪ್ರಾಕ್ಸಿಮೇಟಾಗಿ ಹೇಳ್ತಾ ಇದ್ದೀನಿ, ಝೀರೋಡಾ, ಗ್ರೋ ಅಂತ ಬರುತ್ತೆ, GROWW, ಮತ್ತು ಇನ್ನೊಂದು ಏಂಜಲ್ ಬ್ರೋಕಿಂಗ್ ಅಂತಿದೆ, ಏಂಜಲ್ ಒನ್ ಅಂತ ಕರೀತಾರೆ, ಮತ್ತು ಇನ್ನೊಂದು ಅಪ್ ಸ್ಟಾಕ್ಸ್ ಅಂತ ಬರುತ್ತೆ, UPSTOX ಅಂತ. ಗೂಗಲ್ ಮಾಡಿದ್ರೆ ಇದೆಲ್ಲ ಗೊತ್ತಾಗುತ್ತೆ. ಮತ್ತು ICICI direct ಅಂತಿದೆ, ಮೋತಿಲಾಲ್ ಓಸ್ವಾಲ್ ಅಂತಿದೆ. ಇದೆಲ್ಲ the biggest, ಅಂದರೆ ಜಾಸ್ತಿ ಅಕೌಂಟ್ಸು, ಎಷ್ಟೋ ಲಕ್ಷ ಅಕೌಂಟ್ಸು ಒಬ್ಬರೊಬ್ಬರು ಬ್ರೋಕರ್ಸ್ ಅಂತ ಇದೆ.
ಮೇಂಟೈನ್ ಮಾಡ್ತಾರೆ.
ಸೊ ಯಾರಾದರೂ ಓಪನ್ ಮಾಡಲಿಲ್ಲ ಅಂದರೆ ಎಲ್ಲಾದರೂ ಈ ಹೆಸರೆಲ್ಲ ಗೂಗಲ್ ಮಾಡಿ ಎಲ್ಲನೂ ಆನ್ಲೈನ್ ಮಾಡ್ಬೋದು, ಎಲ್ಲನೂ ಆನ್ಲೈನ್ ಅಪ್ಲೋಡ್ ಮಾಡೋದು, ಎಲ್ಲೂ ಫಿಸಿಕಲ್ ಆಗಿ ಹೋಗೋ ನೆಸೆಸಿಟಿ ಇಲ್ಲ.
ಎಸ್ ಎಸ್, ಬ್ಯೂಟಿಫುಲ್ ಆಗಿ ಹೇಳಿದ್ರಿ.
ನಾನು ಒಂದು ಸ್ವಲ್ಪ ಇದಕ್ಕೆ ಸೇರಿಸ್ತೇನೆ.
ನೀವು ಯಾವುದೇ ಒಂದು ಕಂಪನಿಯಲ್ಲಿ ನಿಮ್ಮ ಡಿಮ್ಯಾಟ್ ಅಕೌಂಟನ್ನು ಓಪನ್ ಮಾಡ್ತೀನಿ ಅಂದರೆ ಎರಡು ವಿಧ, ಒಂದು ಪೇಯ್ಡು, ಇನ್ನೊಂದು ಫ್ರೀ. ಸೊ ಸದ್ಯದ ಮಟ್ಟಿಗೆ ನೀವು ಷೇರುಗಳನ್ನು ಡೆಲಿವರಿ ತೊಗೊಳ್ಬೇಕಾದ್ರೆ ಯಾವ ಕಂಪನಿಯವರು ನಿಮಗೆ ಫ್ರೀಯಾಗಿ ಕೊಡ್ತಾರೋ ಅದನ್ನು ತೊಗೊಳ್ಳೋದು ಅದು ಉತ್ತಮ. ಅಂದರೆ ಅವರಲ್ಲಿ ಸರ್ವಿಸ್ ಸ್ವಲ್ಪ ಕಮ್ಮಿ ಇರುತ್ತೆ, ನಿಮಗೆ ನೀವು ಫುಲ್ಲಿ ಟೆಕ್ ಸಾವಿ ಆಗಿರಬೇಕಾಗುತ್ತೆ. ಆದ್ದರಿಂದ ನಾವು ಹೇಳೋದು ನಿಮ್ಮ ರಿಸರ್ಚ್ ಮಾಡಿ ಯಾವುದರಲ್ಲಿ ಫ್ರೀ ಇದೆ ಅದನ್ನು ತೊಗೊಳ್ಳಿ.
Okay, yes sir.